Kannada own songs lyrics, Kannada own songs lyrics, Kannada ಸ್ವಂತ ಹಾಡುಗಳ ಗೀತರಚನೆ, ಕನ್ನಡ ಸ್ವಂತ ಹಾಡುಗಳ ಗೀತರಚನೆ. Written by Sanjeev Jogul, written by Sanjeev Jogul. 27ನೇ ಹಾಡು ಈ ತೀರದ ಪ್ರಣಯ, ಈ ತೀರದ ಪ್ರಣಯ. Please rotate your mobile screen. ದಯಮಾಡಿ ಇವರ ಮೊಬೈಲ್ ಸ್ಕ್ರೀನ್ ಅನ್ನು ರೊಟೇಟ್ ಮಾಡಿರಿ. ಧನ್ಯವಾದಗಳು. ಮುನ್ನುಡಿ. ಈ ವಿರಹ ಗೀತೆಯ ಪ್ರತಿ ಸಾಲಿನ ಅಂತ್ಯದಲ್ಲಿ ಯ ಅಂತ್ಯಾಕ್ಷರದ ಕನಿಷ್ಠ 14 ಪ್ರಾಸ ಪದಗಳಿಂದ ಈ ಗೀತೆಯನ್ನು ರಚಿಸಿ ಮುಕ್ತಾಯ ಮಾಡಿರುವೆ. ವಿರಹ ವೇದನೆಯಲ್ಲಿ ಬೆಂದು ಹೋಗಿರುವ ಹೆಣ್ಣು ಅಥವಾ ಗಂಡು ತನ್ನ ಪ್ರೇಮಿ ಅಥವಾ ಪ್ರೇಯಸಿ ಎದುರು ತನ್ನ ಮನದ ನೋವನ್ನು ಹಂಚಿಕೊಳ್ಳುವ ವಿರಹ ಗೀತೆಯಾಗುವಂತೆ ಇದನ್ನು ರಚಿಸಿರುವೆ. ಈ ಗೀತೆಯನ್ನು ಯಾವುದೇ ಪದಗಳನ್ನು ಬದಲಾಯಿಸದೆ ಒಬ್ಬ ಗಾಯಕನಿಂದ ಹಾಗೂ ಒಬ್ಬ ಗಾಯಕಿಯಿಂದ ಎರಡು ಪ್ರತ್ಯೇಕ ಸೋಲೋ ಗೀತೆಗಳಾಗಿ ಹಾಡಿಸಲು ಅನುಕೂಲಕರವಾಗುವಂತೆ ಇದನ್ನು ರಚಿಸಿರುವೆ. ಈ ಗೀತೆಯಲ್ಲಿ ಬಳಸಿರುವ ಕೆಲ ಪದಗಳು ಮತ್ತು ಅವುಗಳ ಅರ್ಥಗಳು. ಪ್ರಣಯ. ಪ್ರಣಯ ಅಂದರೆ ಪ್ರೀತಿ, ಪ್ರೇಮ, ಅನುರಾಗ, ವಾತ್ಸಲ್ಯ. ಪ್ರಳಯ. ಪ್ರಳಯ ಅಂದರೆ ಅಳಿವು, ನಾಶ, ವಿನಾಶ, ಲೋಕಾಂತ್ಯ. ಹರೆಯ. ಹರೆಯ ಅಂದರೆ ಹರೆ, ಪ್ರಾಯ, ತಾರುಣ್ಯ, ಯೌವನ. ಕಾಲತ್ರಯ. ಕಾಲತ್ರಯ ಅಂದರೆ ಮೂರು ಹೊತ್ತು, ಮೂರು ಕಾಲ. ರಸಮಯ. ರಸಮಯ ಅಂದರೆ ರಸಭರಿತ. ಅಡಿಪಾಯ. ಅಡಿಪಾಯ ಅಂದರೆ ತಳಪಾಯ, ಬುನಾದಿ. ಪರಾಜಯ. ಪರಾಜಯ ಅಂದರೆ ಅಪಜಯ, ಸೋಲು. ಅನಪಾಯ. ಅನಪಾಯ ಅಂದರೆ ಅಪಾಯ ಇಲ್ಲದ್ದು, ಅಪಾಯ ರಹಿತ. ವಿರಹ. ವಿರಹ ಅಂದರೆ ಅಗಲಿಕೆ, ವಿಯೋಗ. ವಿರಾಗ. ವಿರಾಗ ಅಂದರೆ ವೈರಾಗ್ಯ, ನಿಶಕ್ತಿ, ಸಾರಿ, ವಿರಕ್ತಿ, ನಿರಾಸಕ್ತಿ. ದಾಹ. ದಾಹ ಅಂದರೆ ಬಾಯಾರಿಕೆ, ನೀರಡಿಕೆ, ತಾಪ. ಮಧುಬಿಂದು. ಮಧುಬಿಂದು ಅಂದರೆ ಜೇನ ಹನಿ.
ಈ ತೀರದ ಪ್ರಣಯ ಜೀವ ಹೀರುವ ಪ್ರಳಯ ಈ ವಿರಹ ಗೀತೆಯನ್ನು ತಮಗಾಗಿ ಓದುವೆ. ಪಲ್ಲವಿ. ಈ ತೀರದ ಪ್ರಣಯ ಜೀವ ಹೀರುವ ಪ್ರಳಯ, ಈ ಆರದ ಹರೆಯ ಜೊತೆ ಸೇರದ ಸಮಯ, ವಿರಹವೇ ಅಪಜಯ ವಿರಾಗವೇ ಪರಾಜಯ. ಈ ತೀರದ ಪ್ರಣಯ ಜೀವ ಹೀರುವ ಪ್ರಳಯ, ಈ ಆರದ ಹರೆಯ ಜೊತೆ ಸೇರದ ಸಮಯ, ವಿರಹವೇ ಅಪಜಯ ವಿರಾಗವೇ ಪರಾಜಯ. ಅನುಪಲ್ಲವಿ. ಒಂಟಿ ಜೀವನದೇ ತಾಪತ್ರಯ, ಸಂಗಾತಿ ಮಿಲನದೇ ಕಾಲತ್ರಯ. ಈ ತೀರದ ಪ್ರಣಯ ಜೀವ ಹೀರುವ ಪ್ರಳಯ. ಚರಣ 1. ಗಂಡು ಹೆಣ್ಣು ಮದುವೆಯೇ ಅಡಿಪಾಯ, ತ್ಯಾಗಭೋಗ ಸೇತುವೆಯೇ ಅಡಿಪಾಯ, ಪ್ರೀತಿ ಪ್ರೇಮ ಬಾಳುವೆಯೇ ಅಡಿಪಾಯ. ಗಂಡು ಹೆಣ್ಣು ಮದುವೆಯೇ ಅಡಿಪಾಯ, ತ್ಯಾಗಭೋಗ ಸೇತುವೆಯೇ ಅಡಿಪಾಯ, ಪ್ರೀತಿ ಪ್ರೇಮ ಬಾಳುವೆಯೇ ಅಡಿಪಾಯ. ಅನುರಾಗ ರಮಣೀಯ, ಅನುಬಂಧ ಅದ್ವಿತೀಯ. ಒಂಟಿ ಜೀವನದೇ ತಾಪತ್ರಯ, ಸಂಗಾತಿ ಮಿಲನದೇ ಕಾಲತ್ರಯ. ಈ ತೀರದ ಪ್ರಣಯ ಜೀವ ಹೀರುವ ಪ್ರಳಯ, ಯಾರದ ಹರೆಯ ಜೊತೆ ಸೇರದ ಸಮಯ, ವಿರಹವೇ ಅಪಜಯ ವಿರಾಗವೇ ಪರಾಜಯ. ಈ ತೀರದ ಪ್ರಣಯ. ಚರಣ 2. ಮಧುಬಿಂದು ಹೀರುವುದೇ ಅನಪಾಯ, ಮೋಹದಾಹ ತೀರುವುದೇ ಅನಪಾಯ, ಅಂಗಸಂಗ ಸೇರುವುದೇ ಅನಪಾಯ. ಮಧುಬಿಂದು ಹೀರುವುದೇ ಅನಪಾಯ, ಮೋಹದಾಹ ತೀರುವುದೇ ಅನಪಾಯ, ಅಂಗಸಂಗ ಸೇರುವುದೇ ಅನಪಾಯ. ಸರಸವೇ ರಸಮಯ, ಸಮಾಗಮ ಸುಖಮಯ. ಒಂಟಿ ಜೀವನದೇ ತಾಪತ್ರಯ, ಸಂಗಾತಿ ಮಿಲನದೇ ಕಾಲತ್ರಯ. ಈ ತೀರದ ಪ್ರಣಯ ಜೀವ ಹೀರುವ ಪ್ರಳಯ, ಈ ಆರದ ಹರೆಯ ಜೊತೆ ಸೇರದ ಸಮಯ, ವಿರಹವೇ ಅಪಜಯ ವಿರಾಗವೇ ಪರಾಜಯ. ಈ ತೀರದ ಪ್ರಯಾಣ, ಈ ತೀರದ ಪಯಣ.
ಸರ್ವ ಕನ್ನಡ ಆತ್ಮೀಯರಿಗೆ ಹೃದಯಾಂತರಾಳದ ನನ್ನ ನಮನಗಳು. ಜನಪದ ಗಾಯನಕಾರರು, ಸೋಷಿಯಲ್ ಮೀಡಿಯಾದಲ್ಲಿ ರೀಲ್ ಅಥವಾ ವಿಡಿಯೋ ಮಾಡುವವರು, ಇಲ್ಲವೇ ಸಿನಿಮಾ ಮಾಧ್ಯಮದಲ್ಲಿ ಹಾಡು ಚಿತ್ರೀಕರಣ ಮಾಡುವಂತಹ ನಿರ್ದೇಶಕರು, ನಿರ್ಮಾಪಕರು ಅಥವಾ ಸಂಗೀತ ನಿರ್ದೇಶಕರು ಇಂಥವರ ಮೂಲಕ ನಾನು ಬರೆದಿರುವ ಈ ತೀರದ ಪ್ರಣಯ ಜೀವ ಹೀರುವ ಪ್ರಳಯ ಈ ವಿರಹ ಗೀತೆ ಬೆಳಕಿಗೆ ಬರಲಿ ಎಂದು ಆಶಿಸುವೆ. ಯಾರಾದರೂ ಈ ನನ್ನ ಹಾಡನ್ನು ಬಳಸುವವರಿದ್ದರೆ ಯಾವುದೇ ದುರುಪಯೋಗ ಮಾಡದೆ ನನಗೂ ನ್ಯಾಯ ಒದಗಿಸಿ ನನ್ನ ಸಮ್ಮತಿ ಪಡೆದು ಬಳಸಬಹುದಾಗಿದೆ. ಜೊತೆಯಾಗಿ ಎಲ್ಲರೂ ಬೆಳೆಯೋಣ. ತಮ್ಮ ವಿಶ್ವಾಸಿಗ Sanjeev ಕುಮಾರ್ ವಸಂತ್ Jogul, ನೆಹರು ನಗರ, ಯಾಲಕ್ಕಿ ಸುಗಂಧಿ ನಗರಿ, ಹಾವೇರಿ. ನನ್ನನ್ನು ಸಂಪರ್ಕಿಸುವವರು ನನ್ನ ಇಮೇಲ್ sanjeevjogul1967@gmail.com ಇದರ ಮೂಲಕ ನನ್ನನ್ನು ಸಂಪರ್ಕಿಸಬಹುದು. ತಮಗೆಲ್ಲ ಧನ್ಯವಾದಗಳು. ಶುಭವಾಗಲಿ.
ಮಿತ್ರರೇ, ತಾವು ನನ್ನ ಚಾನಲ್ಗೆ ಹೊಸ ವೀಕ್ಷಕರಾಗಿದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಮರೆಯದೆ ವಿಡಿಯೋವನ್ನು ಲೈಕ್ ಮಾಡಿರಿ ಹಾಗೂ ತಮ್ಮ ಅಭಿಪ್ರಾಯವನ್ನು ಕಾಮೆಂಟ್ಗಳ ಮೂಲಕ ತಿಳಿಸಿರಿ. ಮತ್ತು ಈ ವಿಡಿಯೋವನ್ನು ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಥವಾ ಬೇರೆ ಯಾವುದೇ ಗ್ರೂಪಿಗೆ ಶೇರು ಮಾಡಿರಿ. Please like, share and subscribe. ಕೃಪಯಾ like, share, subscribe ಕೀಜಿಯೇ. ಧನ್ಯವಾದ. ತಮಗೆಲ್ಲರಿಗೂ ವಂದನೆಗಳು. Thanks to you all. All the best.